Kannada digital ಮಾಧ್ಯಮದಲ್ಲಿ ಕ್ರಾಂತಿಯ ಹೆಜ್ಜೆ ಇಟ್ಟು ಹೊಸ ಮೈಲುಗಲ್ಲು ನೆಟ್ಟ Prasthutha News ಯೂಟ್ಯೂಬ್ ಚಾನೆಲ್ 3 ವರ್ಷದಲ್ಲಿ 3 ಲಕ್ಷ ಸಬ್ಸ್ಕ್ರೈಬರ್ಸ್, ಈವರೆಗೆ 9 ಕೋಟಿಗೂ ಅಧಿಕ ಜನರಿಂದ ವೀಕ್ಷಣೆ, 40 ಕೋಟಿಗೂ ಅಧಿಕ ಜನರನ್ನ ತಲುಪಲಾಗಿದೆ. ನಮ್ಮ ಚಂದಾದಾರರು ಮತ್ತು ವೀಕ್ಷಕರಿಗೆ ಹೃದಯಾಂತರಾಳದಿಂದ ಧನ್ಯವಾದಗಳು. 2020ರ ಸೆಪ್ಟೆಂಬರ್ ತಿಂಗಳಿನಿಂದ ನಮ್ಮ ಪಯಣ ಆರಂಭ. ಕಳೆದ 3.5 ವರ್ಷದಲ್ಲಿ ದೃಢ ಮತ್ತು ಸ್ಥಿರವಾದ ಹೆಜ್ಜೆ. ವಾರವೊಂದರಲ್ಲಿ 10 ಲಕ್ಷಕ್ಕೂ ಅಧಿಕ ವ್ಯೂಸ್ ಮತ್ತು 1 ಕೋಟಿಗೂ ಅಧಿಕ ರೀಚ್ ಪಡೆದಿರುವುದು ನಮ್ಮ ಸಾಧನೆ. ಮಾಸಿಕ 40 ಲಕ್ಷಕ್ಕೂ ಅಧಿಕ ವೀಕ್ಷಣೆ ಮತ್ತು 4 ಕೋಟಿಗೂ ಅಧಿಕ ರೀಚ್ ಪಡೆದುಕೊಂಡಿದ್ದೇವೆ. Prasthutha News ವಾರ್ಷಿಕ 3 ಕೋಟಿಗೂ ಅಧಿಕ ವೀಕ್ಷಣೆ ಪಡೆದುಕೊಂಡಿದೆ. ವಾರ್ಷಿಕ 25 ಕೋಟಿಗೂ ಅಧಿಕ ಜನರನ್ನ ತಲುಪಿದೆ. ಕಡಿಮೆ ಅವಧಿಯಲ್ಲಿ ಲಕ್ಷಾಂತರ ಚಂದಾದಾರರು, ಕೋಟ್ಯಾಂತರ ವೀಕ್ಷಕರನ್ನ ಪಡೆದಿರುವುದು Prasthutha News ಹೆಗ್ಗಳಿಕೆ. Prasthutha News ಇಟ್ಟ ಪುಟ್ಟ ಹೆಜ್ಜೆಯೊಂದಿಗೆ ಸಾಗಿ ಬಂದ ನಮ್ಮ ಚಂದಾದಾರರು, ವೀಕ್ಷಕರು ಮತ್ತು ಹಿತೈಷಿಗಳಿಗೆ ನಾವು ಆಭಾರಿ. ಮುಂದೆಯೂ ನಾವು ಜೊತೆಯಾಗಿ ಸಾಗೋಣ, ಸಮಸಮಾಜವನ್ನ ಕಟ್ಟೋಣ. ಇದು ನಿಮ್ಮ Prasthutha News ಬಳಗದ ಆಶಯ.